ಹಾಯ್ ಎಲ್ರಿಗೂ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಎಲ್ಲರದು ದೀಪಾವಳಿ ಹೆಂಗೈತೆ ಅಂತ ಹೇಳ್ರಿ. ಇವತ್ತಿಗೆ ಬ್ಲಾಗ್ ಏನಂದ್ರೆ, ಇವತ್ತು ಕ್ಯಾಮ್ರಾ ಮುಂದೆ ಬಂದೀನಿ ಮಾತಾಡ್ಲಿಕ್ಕೆ, ಮಾತಾಡ್ಬೇಕಂಥೇಳಿ. ಬ್ಲಾಗ್ ನೋಡ್ತೀರಿ ಎಲ್ಲ, ನೋಡಿ ನೋಡ್ದವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ನಾನೇ ಅಂದ್ರೆ ಒಬ್ರೊಬ್ರಿಗೆ ಗೊತ್ತಿರ್ತದೆ, ಗೊತ್ತಾತಂದ್ರೆ ಗೊತ್ತಾಗಲ್ಲ. ಅದಕ್ಕೆ ನಾನೇ ಹೇಳಬೇಕು, ಬ್ಲಾಗ್ ಮಾಡಬೇಕು ಅಂತಂಥೇಳಿ ಮಾಡ್ಲತ್ತೀನಿ. ಏನಂದ್ರೆ ನಾನು ಪ್ರೆಗ್ನೆಂಟ್ ಇದ್ದೀನಿ. ಸಿಕ್ಸ್ ಮಂತ್ ಸ್ಟಾರ್ಟ್ ಆಗ್ಯದ ಈಗ. ಈ ದಿನ ಈ ಬ್ಲಾಗ್ ಒಳಗೆ ಎಲ್ಲಿ ಹೇಳಿಲ್ಲ, ಇವತ್ತೇ ಹೇಳೋತ್ತೀನಿ. ಅಂದ್ರೆ ಹೇಳಿ ಹೊಟ್ಟೆನೂ ನಂದಷ್ಟು ಕಾಣಿಸಲ್ಲ, ಹೊಟ್ಟೆ ಕಮ್ಮದ. ಈ ಬ್ಲಾಗ್ ನೋಡ್ತಿರಲ್ಲ, ಬ್ಲಾಗ್ ನೋಡ್ದವ್ರಿಗೆ ಗೊತ್ತಾಗ್ತದೆ. ಸ್ವಲ್ಪ ಮಂದಿಗೆ ಸ್ವಲ್ಪ ಗೊತ್ತಾಗಲ್ಲ, ಸ್ವಲ್ಪ ಮಂದಿಗೆ. ಅದಕ್ಕೆ ಲೈಕ್ ಹೇಳಬೇಕು, ಒಂದು ಬ್ಲಾಗ್ ಮಾಡಬೇಕು ಅಂತೇಳಿ, ಇಲ್ಲಿ ಬ್ಲಾಗ್ ಮಾಡ್ಬೇಕಂಥೇಳಿ ಮಾಡ್ಲತ್ತೀನಿ. ಬಟ್ ಅವಾಗೇ ಹೇಳ್ಬೋದಿತ್ತು, ನಾ ಚಾನಲ್ ಸ್ಟಾರ್ಟ್ ಮಾಡಿದಾಗೆ ಹೇಳ್ಬೋದಿತ್ತು ಬ್ಲಾಗ್ ಒಳಗೆ, ನಾನೇ ಹೇಳಿಲ್ಲ. ಅಂದ್ರೆ ನಂಗೆ ಒಂದು ಸ್ವಲ್ಪ ಅಂಜಿಕೆ ಇತ್ತು, ಹೆಂಗೆ ಏನು ಸುದ್ದಿ ಏನಾಗ್ತದೋ ಮುಂದೆ ಏನೇನಿಲ್ಲೋ ಅಂತೇಳಿ. ಐದರೊಳಗೆ ಐದರ ಐದು ಐದು ಸ್ಟಾರ್ಟ್ ಇದ್ದಾಗ ಇಲ್ಲ ಆರು ಸ್ಟಾರ್ಟ್ ಇದ್ದಾಗ ಹಿಂಗೆ ಐದು ಫೈವ್ ಮಂತ್ ಲಾಸ್ಟಿಗೆ ಅವಾಗ ಸ್ಕ್ಯಾನಿಂಗ್ ಮಾಡ್ತಾರೆ, ಒಂದು ದೊಡ್ಡ ಸ್ಕ್ಯಾನಿಂಗ್ ಮಾಡ್ತಾರೆ. ಅದ್ರೊಳಗೆ ಬೇಬಿ ಇದು ಪಾರ್ಟ್ಸ್ ಎಲ್ಲ ಸ್ಕ್ಯಾನಿಂಗ್ ಮಾಡ್ತಿರ್ ಮಾಡ್ತಾರೆ ಎಲ್ಲ ಕರೆಕ್ಟ್ ಆಗಿದೇನಿಲ್ಲ ನೋಡ್ಬೇಕು, ನೋಡ್ತಾರೆಲ್ಲ. ಅದ್ರೊಳಗೆ ಕರೆಕ್ಟ್ ಇತ್ತಂದರೆ ಕರೆಕ್ಟ್ pregnancy ಎಲ್ಲ ಚಲೋ, ಮುಂದೆ ಚಲೋ ಆಗಿರ್ತದೆ, ಏನು ಅಷ್ಟು ಅಷ್ಟೇನು ಬರಲ್ಲ ಪ್ರಾಬ್ಲಮ್ಸ್. ಅದ್ರ ಸಲುವಾಗಿ ಅದು ಆಗನೇ ಹೇಳಬೇಕು, ಅದು ಆಗನೇ video ಮಾಡ್ಬೇಕು, ಅದು ಆಗನೇ ಜಲ್ದಿ ಜಾಸ್ತಿ ಮಂದಿಗೆ ಹೇಳಬೇಕು, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಆವಾಗೇ ಹೇಳ್ಬೇಕಂತೇಳಿ ಬಿಟ್ಟಿದ್ದಾನ, ಹೇಳಿದಿಲ್ಲ ಎಲ್ಲಿ. ಅಂದ್ರೆ ಒಂದು ಸ್ವಲ್ಪ ಅಂಜಿಕೆ ಇರ್ತಲ್ಲ. ನಂದು ಇದು ಸೆಕೆಂಡ್ ಸೆಕೆಂಡ್ pregnancy ಅದ. ಫಸ್ಟ್ ಒಂದು ಮಗು ಇತ್ತು, ಬಟ್ ಈಗ ಇಲ್ಲದು. ನಮ್ದು ಹಣೆ ಬರ ಹಾಗೆ ಆಯಿತು. ಅದಕ್ಕೆ ಮೊದ್ಲು ಈ ಸದ್ಯ ಇದು ಸೆಕೆಂಡ pregnancy. ಅದ್ರ ಲೆಕ್ಕ ಹಂಗೆ ಆಗ್ಯದ. ಇದು ಹೆಂಗೆ ಆಗ್ತದೋ ಏನು ಸುದ್ದಿ ಅಂತ ಹೇಳಕ್ಕೆ ನಾ ಹೇಳಿಲ್ಲ ಎಲ್ಲಿ ಜಾಸ್ತಿ. ನನ್ನ ಫ್ರೆಂಡ್ಸ್ಗೂ ಯಾರಿಗೂ ಹೇಳಿಲ್ಲ, ಜಾಸ್ತಿ ಯಾರಿಗೂ ಹೇಳಿಲ್ಲ. ಇಲ್ಲಿ ನನ್ನ ಫ್ಯಾಮ್ಲಿದವ್ರಿಗೆ ಅಷ್ಟೇ, ಇಲ್ಲಿ ಆಜು ಬಾಜು ಅಷ್ಟೇ ಮಂದಿ ಗೊತ್ತಿ ಗೊತ್ತದ ಅಷ್ಟೇ. ರಿಲೇಟಿವ್ ಒಳಗೆ ಜಾಸ್ತಿ ಯಾರಿಗೆ ಗೊತ್ತಿದ್ದಿದ್ದಿಲ್ಲ. ನಾ ಹೇಳಿಲ್ಲ. ನನ್ನ ಹೊಟ್ಟೆನೂ ಜಾಸ್ತಿ ಕಾಣಿಸಲ್ಲ, ಸ್ವಲ್ಪದ ಹೊಟ್ಟೆ ನಂದು, ಜಾಸ್ತಿ <laughs> ದೊಡ್ಡದಿರಲ್ಲ. ಫಸ್ಟ್ pregnancy ಟೈಮಿಗೆ ಭೀ ದೊಡ್ಡದಿದ್ದಿಲ್ಲ, ಹೊಟ್ಟೆ ಸಣ್ಣದೇ ಇತ್ತು. ಅದು ಸಲಕ್ ನಾ ಜಾಸ್ತಿ ಯಾರಿಗೆ ಹೇಳಿದ್ದಿದ್ದಿಲ್ಲ. ಇದು five month six six month five months ಮುಗಿಯೋ ಟೈಮಿಗೆ ಸ್ಕ್ಯಾನಿಂಗ್ ಮಾಡಿದ್ರು. ಬೇಬಿದು ಪಾರ್ಟ್ಸ್ ಎಲ್ಲ ಎಲ್ಲ ಚೆಕ್ ಮಾಡ್ತಾರೆ, ಕೈ ಕಾಲು ಕುತ್ತಿಗೆ ತಲೆ ಎಲ್ಲ ಚೆಕ್ ಮಾಡ್ತಾರೆ, ಪಾರ್ಟ್ಸ್ಗಳೆಲ್ಲ ಚಲೋ ಅವೇನಿಲ್ಲ ಅಂಥೇಳಿ. ಅದು ಮಾಡ್ದು ನಾರ್ಮಲ್ ಬಂತು. ನಾರ್ಮಲ್ ರಿಪೋರ್ಟ್ ಬಂದ ಬಳಕೆ ಬ್ಲಾಗ್ ಮಾಡ್ಲತ್ತೀನಿ. ಎಲ್ಲ ಚಲೋ ಅದಂತ. ನಂಗೆ ಬಕ್ಕುಳ ಅಂಜಿಕೆ ಇತ್ತು ಭಾಳ ಅಂದ್ರೆ ಭಾಳ. ಥರ್ಡ್ ಮಂತ್ ಇದ್ದಾಗ ಭೀ ಹಾರ್ಟು ಹಾರ್ಟ್ ಬೀಟ್ ಬಂದಿತ್ತಿಲ್ಲ ಫಸ್ಟ್ ಸ್ಕ್ಯಾನಿಂಗ್ ಮಾಡ್ಕೊಂಡಾಗ. ಅದು ಆಗ ಮತ್ತು ಅದು ಆಗಿ ಮತ್ತು ಒಂದು ಹದಿನೈದು ದಿನ ಆಗನ ಮತ್ತು ಬರ್ರಿ ಆಮೇಲೆ ನೋಡಮಂದರು. ಅದು ಅವಾಗ ಪನ್ ಅವಾಗೂ ನಂಗೆ ಎದೆ ಡವ ಡವ ಅಂತಿತ್ತು, ಏನಾಗ್ತದೆ ಅನ್ಸುತ್ತೆ ಅಂದು. ಅವಾಗ ಹೋಗೋಣ ಮತ್ತು ಹಾರ್ಟ್ ಬೀಟ್ ಚಲೋ ಬಂತು. ಮತ್ತು ಅದು ಆಗ ಫೋರ್ ಮಂತ್ ಇದ್ದಾಗ ಮತ್ತು ಟೆಸ್ಟ್ದು ಚೆಕಪ್ ಮಾಡ್ಕೊಕೆ ಹೋಗಿದ್ದೆವು. ಆವಾಗ ಭೀ ಏನೋ ಟೆಸ್ಟ್ ಮಾಡಿಸೋರು, ಜೀನ್ ಟೆಸ್ಟ್ ಅಂತ ಹೇಳಿ ಮಾಡಿಸೋರು. ಅದು ಬೆಂಗ್ಳೂರಿಗೆ ಕಳಿಸ್ಬೇಕಂಥೇಳಿ ಟೆಸ್ಟ್ ಮಾಡಿಸೋರು. ಅದು ಇದು ಸೆಲೆಕ್ಟ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಭಾಳ ಅಂದ್ರೆ ಭಾಳ ಅಂಜಿಕೆ ಬಂದಿತ್ತು ನನಗೆ ಅವಾಗ. ನಮ್ಮ ಮನೆಯವ್ರಿಗೆ ಇವಾಗ ಅಂಜಿಕೆ ಬಂದಿತ್ತು, ಟೆಸ್ಟ್ ಯಾಕೆ ಮಾಡಿಸುತ್ತಾರೆ ಯಾಕೆ ಏನು ಅಂದ್ರೆ. ನಂದು ಫಸ್ಟ್ pregnancy ಇದ್ದಾಗ ಅದೇನು ಟೆಸ್ಟ್ ಏನೂ ಮಾಡಿಸಿದ್ದಿಲ್ಲ. ಈಗ ಮಾಡಿಸುತ್ತಾರಲ್ಲ ಏನು ಪ್ರಾಬ್ಲಮ್ ಅದ ಅಂತ ಬಕ್ಕುಳ ಎದೆ ಹೊಡ್ಕೊಂಡಿದ್ದೆ ನಾ, ಏನು ಬರ್ತದೆ ಏನು ಸಿದ್ದು ಏನು ಇಲ್ಲೋ ಅಂತ ಹೇಳಕ್ಕೆ ಭಾಳ ಅಂದ್ರೆ ಭಾಳ ಬಕ್ಕು ಫೀಲ್ ಮಾಡ್ಕೊಂಡಿದ್ದೆ. ಅದು ಬರಲು ಒಂದು ಎಂಟು ದಿವಸ ಆದ್ಬಾಕ್ ಬತ್ತು ರಿಪೋರ್ಟ್, ಅದನ್ನು ನಾರ್ಮಲ್ ಬಂತು. ಜೆನೆಟಿಕ್ ಏನ್ರಿ ಡಿಸೀಸ್ ಏನ್ರಿ ಇರ್ತದೆ ಅಂತ ಹೇಳಿ ಚೆಕ್ ಮಾಡಿರೋದು, ಬಟ್ ಏನೂ ಇರಲಿಲ್ಲ. ಅಂದ್ರೆ ನಂದು ಫಸ್ಟಿಂದ ಹಂಗೆ ಆಗ್ಯದ ಅಂಥೇಳಿ ಚೆಕ್ ಮಾಡ್ರೇನೋ ಡಾಕ್ಟ್ರ್ ಗೊತ್ತಿಲ್ಲ, ಅದ್ರ ಸಲ ಚೆಕ್ ಮಾಡಿರ್ಬೋದು. ಏನೂ ಬಂದಿಲ್ಲ, ಎಲ್ಲ ನಾರ್ಮಲ್ ಬಂತು, ಎಲ್ಲ ಚಲೋ ಚಲೋ ಅದ. ಮತ್ತು ಈಗ ಸಿಕ್ಸ್ ಸ್ಟಾರ್ಟ್ ಆಗ್ಯದ, ಇನ್ನೊಂದು ಸ್ವಲ್ಪ ದಿನದಾಗ ಸಿಕ್ಸ್ನು ಮುಗಿತ, ಸೆವೆನ್ ಸೆವೆನ್ ಮಂತ್ ಸ್ಟಾರ್ಟ್ ಆಗ್ತದೆ. ಎಲ್ಲ ಈಗರೇ ನಾರ್ಮಲ್ ಅದೆಲ್ಲ. ಅದು ಉಲ್ಟಿ ಅದು ಆಗೋದು, ವಾಮಿಟಿಂಗ್ ಆಗೋದು ಭಾಳ ಅಂದ್ರೆ ಭಾಳ ಆಗ್ತದೆ ನನಗೆ. ಈಗ ಸ್ವಲ್ಪ ಕಮ್ಮಿ ಆಗ್ಯದ. ಅಂದ್ರೆ ವಾಮಿಟಿಂಗ್ ಗೋಳಿ ತೊಗೋಬೇಕು, ತೊಗೋ ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಂದ್ರೆ ಮುಗೀತು ಕತೆ, full day bed full bed bed ಹಿಡಿಬೇಕಾಗ್ತದೆ ನಾ ಹಂಗೆ ಆ ಟೈಪ್ ಪರಿಸ್ಥಿತಿ ಆಗ್ತದೆ. ಫುಲ್ ಕಣ್ಣೆಲ್ಲ ಒಳಗೆ ಹೋಗ್ತವೆ, ಇವೆಲ್ಲ ಎಲು ಎಲ್ಲ ಮ್ಯಾಗ ಬರ್ತಾವೆ, ಕೈ ಕಾಲು ಇಷ್ಟಿಷ್ಟೇ ಆಗಿ ಆತಿರ್ತಾವೆ. ಥರ್ಡ್ ಮಂತ್ ಇದ್ದ ಇದು ಮೂರನೇ ಮಂತ್ ಥರ್ಡ್ ಮಂತ್ ಇದ್ದಾಗ ಹಾಗೆ ಆಗಿತ್ತು ನನಗೆ ಪರಿಸ್ಥಿತಿ. ಇಷ್ಟಿಷ್ಟು ಸಣ್ಣ ಆಗಿದ್ದು ಬಕ್ಕುಣ. ಆ ಟೈಮ್ಗೆ ಉಲ್ಟಿ ಭಾಳ ಆತಿತ್ತು ನನಗೆ, ವಾಮಿಟಿಂಗ್ ಬಕ್ಕುಳ ಆತಿತ್ತು. ಏನು ಮಾಡೋಕ್ಕೂ ಅಡ್ಗೆ ಮಾಡೋಕ್ಕೂ ಆತಿತ್ತಿಲ್ಲ, ಏನು ತಿನ್ಲಿಕ್ಕೂ ಆತಿತ್ತಿಲ್ಲ ನನಗೆ, ಏಟು ಊಟನೂ ಮಾಡೋ ಮಾಡೋದಾತಿತ್ತಿಲ್ಲ, ಏನು ಕೆಲಸನೂ ಮಾಡ್ತಿದ್ದಿಲ್ಲ. ಫುಲ್ ಮಕ್ಕೊಂಬಿಡೋದು. ಒಂದು ಡೇರಿ ಮಿಲ್ಕ್ ಚಾಕ್ಲೇಟ್ ತಿಂದ್ರೆ ಸುದೇಕಿ ನಂಗೆ ಉಲ್ಟಿ ಆತಿತ್ತು. ಡೇರಿ ಮಿಲ್ಕ್ ಚಾಕ್ಲೇಟ್ ತಿಂದ್ರೆ ಮತ್ತು ಎಳ್ನೀರು ಕುಡ್ದೆ, ಎಳ್ನೀರು ಕುಡ್ದು ಅಂದ್ರೆ ಭೀ ಉಲ್ಟಿ ಆತಿತ್ತು. ಬರೀ ನೀರು ಸುದೇಕಿ ಕುಡಿದ್ರು ಭೀ ಉಲ್ಟಿ, ಜ್ಯೂಸ್ ಕುಡಿದ್ರು ಭೀ ಉಲ್ಟಿ ಆತಿತ್ತು. ಏನೇನು ಆತಿತ್ತಿಲ್ಲ.
ಹಿಂಗೆ ಬೇರೆ ಯಾರಾದರೂ ಹಿಂಗೆ ಬೇರೆದವ್ರು ಯಾರೇ ನಂಬಲ್ಲಿ ಬಂದು ಕು ಸೈಡಿಗೆ ಕೂತರು ಅಂದ್ರೆ ಭೀ ಅವ್ರದ್ದು ಸ್ಮೆಲ್ಲು ಆಗಿ ಬರ್ತಿದ್ದಿಲ್ಲ. ಆ ಟೈಪ್ ಆಗ್ತಿತ್ತು ನನ್ಗೆ. ಈ ಸದ್ ಈಗ ಸ್ವಲ್ಪ ಕಮ್ಮಿ ಆಗ್ಯದ, ಫೈವ್ ಮಂತ್ಸ್ ಸ್ಟಾರ್ಟ್ ಆಗನ್ ಕಮ್ಮಿ ಆಗ್ಯದ. ಬಟ್ ಟ್ಯಾಬ್ಲೆಟ್ ತೊಗೊಳಿಂದ್ರೆ ಇನ್ನೂ ಹಂಗೆ ಆಗ್ತದ. ಮುಂಜಾನೆ ಎದ್ದು ಮುಂಜಾನೆ ಏಳನ ಏನಾನ ಊಟ ಒಂದು ಸ್ವಲ್ಪ ಸ್ವಲ್ಪ ಏನರ ಊಟ ಮಾಡಿ ಫಸ್ಟ್ ಟ್ಯಾಬ್ಲೆಟ್ ತೊಗೋತೀನಿ ನಾ. ಟ್ಯಾಬ್ಲೆಟ್ ತೊಗೊಳಿಲ್ಲ ಅಂದ್ರೆ ಮತ್ತೆ ಅದೇ ಗತಿ ನನಗೆ. ಒಂದು ದಿನ ಟ್ಯಾಬ್ಲೆಟ್ ಮಿಸ್ ಐತಲ್ಲ, ಮರುದಿನ ಮತ್ತೆ ಅದೇ ಮತ್ತೆ ಅದೇ ಸ್ಟಾರ್ಟ್ ಆಗ್ತದೆ. ಮೊದಲು ಮೊದಲು ನಂದು ಫಸ್ಟ್ pregnancy ಇದ್ದಾಗ ಹಾಗೆ ಆಗಿತ್ತು, ಈಗಲೂ ಹಾಗೆ ಆಗ್ತದೆ ಆಗ್ಲತ್ತದ. ಏನೋ ಗೊತ್ತಿಲ್ಲ. ಮೊದ್ಲಿನ ಮೊದಲಂತ ಮೊದಲು ಬಕ್ಕುಳು ಭಾಳ ತ್ರಾಸಾಗ್ಯದ ನನಗೆ, ಬಕ್ಕುಳು ಇದು ಆಗ್ಯದ. ಮೊದ್ಲಿನ ಸೀಸರ್ ಆಗಿತ್ತು ನನಗೆ, ಇದು ಹೆಂಗೆ ಆಗ್ತದೆ ಗೊತ್ತಿಲ್ಲ. ಅಂದ್ರೆ ಮೂರು ವರ್ಷ ಮೂರು ವರ್ಷ ಗ್ಯಾಪ್, ಮೂರು ವರ್ಷ ಹ್ಞೂ ಮೂರು ವರ್ಷ ಮೂರುವರೆ ಮೂರು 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 ವರ್ಷ ವರ್ಷ ಗ್ಯಾಪ್ ಅದ ಫಸ್ಟ್ pregnancy ಇದು ಇದ್ರೊಳಗೆ. ಅಂದ್ರೆ ಫಸ್ಟಿಂದ ಹಂಗೆ ಆಯ್ತಲ್ಲ, ಹಂಗಾಗನ ಭಾಳ ಡಿಪ್ರೆಷನ್ನಿಗೆ ಹೋಗಿದ್ದೆ ನಾ. ಎರಡು ವರ್ಷ ತನಕ ಡಿಪ್ರೆಷನ್ ಬಕ್ಕುಳು ಬಕ್ಕುಳು ಅಂದ್ರೆ ಭಾಳ ಅನ್ಭವ್ಸೀನಿ. ಅದಾದ ಬಳಿಕ ಸ್ವಲ್ಪ ದಿವಸ ಹಾಗೆ ಟ್ರೀಟ್ಮೆಂಟ್ ತಗೊಳಕ್ಕೆ ಸ್ಟಾರ್ಟ್ ಮಾಡೀನಿ ಸ್ಟಾರ್ಟ್ ಮಾಡೀನಿ. ಹಾಗಾಗಿ ಚಿಂತೆ ಒಳಗೆ ಪಿ ಸಿ ಓ ಡಿ ಬಂದಿತ್ತು. ಅದು ಕ್ಯೂರ್ ಆಗಿ ನಿಂದ್ರಕ್ಕೆ ಟೈಮ್ ಭಾಳ ತಗೋತು ನನಗೆ. ಮತ್ತು ಎಲ್ಲ ಕಡೆ ತೋರ್ಸೀನಿ. ಅಂದ್ರೆ ನಮ್ಮದು ಶರೀರ ಚಂದ ಇದ್ರೆ ನಿಂದಿರ್ತದಲ್ಲ, ಇದು ಕನ್ಸೀವ್ ಆಗ್ತೇವೆ. ಶರೀರ ಇದು ಅದಕ್ಕೆ ಇದು ರೆಸ್ಪಾನ್ಸ್ ಮಾಡಲಿಲ್ಲ ಏನು ಕನ್ಸೀವ್ ಆಗ್ತದೆ. ಟ್ರೀಟ್ಮೆಂಟ್ಗೆ ರೆಸ್ಪಾನ್ಸ್ ಆಗಿ ಮಾಡಬೇಕಲ್ಲ, ಹಂಗಾಗಿ ಆಗಿದ್ದಿಲ್ಲ. ಎರಡು ಮೂರು ಹಾಸ್ಪಿಟಲ್ಗೆ ಹೋಗಿದ್ದೆ ಇಲ್ಲಿ gulabrga ಒಳಗೆ, ಎರಡು ಮೂರು ಹಾಸ್ಪಿಟಲ್ಗೆ ಹೋಗಿದ್ದಿಲ್ಲ. ಬಟ್ ಎಲ್ಲಿ ಇದು ಆಗಿಲ್ಲ. ಮತ್ತು ಹಾಗೆ ದೇವ್ರದ್ದು ಅದು ಇದು ಎಲ್ಲ ಮಾಡಿದೆವು. ಮತ್ತು ಲಾಸ್ಟಿಗೆ ದರ್ಶ್ ಹಾಸ್ಪಿಟಲ್ ಅಂತ ಇಲ್ಲೇ ರಾಮ ಮಂದಿರ ರಾಮ ಮಂದಿರ ಬಳಿ ಅದ, ಜೇವರ್ಗಿ ಕ್ರಾಸಿಗೆ ಅದ, ರಾಮ ಮಂದಿರ ಸನಿನೇ ಆಗ್ತದೆ ಅದು. ಅಲ್ಲಿ ಅದು ಹಾಸ್ಪಿಟಲ್ಗೆ ಹೋಗಿದ್ದೆ. ನಮ್ಗೆ ಯಾರೋ ಒಬ್ರು ಹೇಳಿರು, ನಮ್ಮ ಮಾಮನ ಫ್ರೆಂಡ್ ಅವ್ರದ್ದು ಹಾಸ್ಪಿಟಲ್ ಡಾಕ್ಟ್ರ್ ಬಳಿ ಹೋಗಿದ್ದೆವು. ಇದೇ ಟ್ರೀಟ್ಮೆಂಟ್ ತೊಗೋಬೇಕಂತ ಹೇಳಿನೇ ಹೋಗಿದ್ದೆವು. ಕನ್ಸೀವ್ ಆಗೋ ಸಲುವಾಗಿ ಟ್ರೀಟ್ಮೆಂಟ್ ತೊಗೋಬೇಕಂದು ಹೋಗಿದ್ದೆವು. ಪಿ ಸಿ ಓ ಡಿನೂ ಇತ್ತಲ್ಲ ನಂದು, ನನ್ಗೆ ಅದು ಕ್ಯೂರ್ ಮಾಡಿಕೊಂಡೆ. ಆಮ್ಯಾಗ ಕನ್ಸೀವ್ ಆಗೋ ಟ್ಯಾಬ್ಲೆಟ್ ಅದು ಟ್ರೀಟ್ಮೆಂಟ್ ಕೊಡ್ತಾರಂತ ಹೋಗಿದ್ದೆವು. ಹೋಗೋಣ ಅವರು ಟೆಸ್ಟ್ ಮಾಡಿಸ್ರು. ಭಾಳ ಅಂದ್ರೆ ಭಾಳ ಟೆಸ್ಟ್ ಮಾಡಿಸ್ಯಾರ, ಬಕ್ಕುಳು ಅಂದ್ರೆ ಬಕ್ಕುಳು ರೊಕ್ಕ ಆಗಿದ್ದೆವು. ಟೆಸ್ಟ್ ಮಾಡಿಸ್ಯಾರ. ಫಸ್ಟ್ ಮಂತ್ ಪ್ರೆಗ್ ಇದು ಪೀರಿಯಡ್ ಬಂದು ಎರಡನೇ ದಿನಕ್ಕೆ ಹೋಗ್ಯಾವ, ಬಕ್ಕುಳು ಟೆಸ್ಟ್ ಮಾಡ್ಸ್ಯಾರ, ಭಾಳ ಟೆಸ್ಟ್ ಮಾಡ್ಸ್ಯಾರ. ಮತ್ತು ಅದು ಆದ ಬಳಿಕ ಒಂದು ಟೆಸ್ಟ್ ಮಾಡಿಸಿ ರಿಪೋರ್ಟ್ ಬರೋದಾಗಿ ತಿಂಗ್ಳು ಒಂದು ಈ ಹದಿನೈದು ಇಪ್ಪತ್ತು ದಿನ ಮುಗ್ದಿತ್ತು. ಮುಗ್ಯಾನ ಅವ್ರಂದರು, ಈಗ ಟ್ಯಾಬ್ಲೆಟ್ ನಿಂದ್ರ ಕೂಡ್ಲಿಕ್ಕೆ ಬರಲ್ಲ, ಮುಂದಿನ ತಿಂಗಳು ಪಿರಿಯಡ್ ಪೀರಿಯಡ್ ಬರಲ್ಲ, ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತೀನಿ ಕನ್ಸೀವ್ ಆಗೋದು ಅಂತ ಅಂದರು. ನಾವು ಬಂದೆವು. ಇನ್ನು ಮುಂದಿನ ತಿಂಗಳು ಹೋದ್ರೆ ಹೋದ್ರೆ ಆಯ್ತು ಅಂತ ಹೇಳಿ ಬಂದು ಬಂದೆವು. ಬಂದು ಬರೋಣ ಮುಂದಿನ ತಿಂಗ್ಳು ಪೀರಿಯಡ್ ಬಂದಿಲ್ಲ, ಅದರೊಳಗೆ ಕನ್ಸೀವ್ ಆಗಿದ್ದಾನ.
ಮತ್ತು ಮುಂದಿನ ತಿಂಗಳು ನೋಡ್ದೆ ನೋಡ್ದೆ ಪೀರಿಯಡೇ ಬಂದಿಲ್ಲ. ಇಷ್ಟು ಒಂದು ಇಷ್ಟು ಚೆಕ್ ಮಾಡೀನಿ ಅಂದ್ರೆ ಈಗ ಮೂರು ವರ್ಷ ಒಳಗೆ ನಾ ಬಕ್ಕುಳು ಅಂದ್ರೆ ಭಾಳ ಟೆಸ್ಟ್, ಯೂರಿನ್ ಟೆಸ್ಟ್ ಭಾಳ ಅಂದ್ರೆ ಭಾಳ pregnancy ತರೋದು ಚೆಕ್ ಮಾಡೋದು, ನಿರಾಶೆ ಮಾಡ್ಕೊಳ್ಳೋದು, ಮತ್ತು ಭೀ ಕಟ್ಟೋದು ಇದೇ ಮಾಡ್ತಿದ್ದೆ. ಆ ಟೈಮಿಗೆ ಸುಮ್ಮ ಕ್ಯಾಸ್ಯುವಲಿ ಈ ಟ್ಯಾಬ್ಲೆಟ್ ಕೊಟ್ಟಿರೋರು ನ್ಯೂಟ್ರಿಷನ್ದು ಸ್ವಲ್ಪ ಪ್ರೋಟೀನ್ ಅವು ಇವು ಯಾವ್ಯಾವ ಟ್ಯಾಬ್ಲೆಟ್ ಕೊಟ್ಟಿರು. ಬಟ್ ಈಗ ನಿಂತಿದ್ದ ಟ್ಯಾಬ್ಲೆಟ್ ತೊಗೋಬೋದು. ಮತ್ತು ಮೇಡಮ್ ಬ ಬಾ ಅಂದಾರ ಪ್ರೆಗ್ನೆಂಟ್ದು ಪೀರಿಯಡ್ ಬರ್ನ ಪೀರಿಯಡ್ ಬರ್ನ ಬಾ ಅಂತ ಹೇಳ್ಯಾರ. ಮತ್ತು ಪೀರಿಯಡೇ ಬರ್ಲಾಗ್ಯದ, ಹ್ಯಾಂಗೆ ಮಾಡಬೇಕು, ದವಾಖಾನಿಗೆ ಹೋಗ್ಬೇಕು, ಹ್ಯಾಂಗೆ ಮಾಡಬೇಕು ಅಂಥೇಳಿ ಚಕ್ರೆ ಮಾಡಿ ನೋಡಬೇಕು ಅಂತ ಸುಮ್ಮ ನನ್ಗೇನು ಅನ್ಸಿದಿಲ್ಲ, ನಿಂತಿರ್ಬಹುದಂತ ಏನೂ ಅನ್ಸಿದಿಲ್ಲ. ಟ್ಯಾಬ್ಲೆಟ್ ಚಾಲು ಇದ್ದು ನಾನು ಡಾಕ್ಟ್ರ್ ಕೊಟ್ಟಿದ್ದು ಬ್ಲಡ್ ಬ್ಲಡ್ ಜಾಸ್ತಿ ಆಗೋ ಸಲ ಕೊಟ್ಟರು, ಎದ್ರ ಸಲ ಕೊಟ್ಟರು ಟ್ಯಾಬ್ಲೆಟ್ ಕೊಟ್ಟಿರು. ಅವು ಅಂದ್ರೆ ನ್ಯೂಟ್ರಿಷನ್ ಜಾಸ್ತಿ ಇದು ಹಿಂಗೇನ್ರೆ ಪ್ರೋಟೀನ್ದು ಅದು ಟ್ಯಾಬ್ಲೆಟ್ ಕೊಟ್ಟಿರಬಹುದು. ಅವು ಕೊಟ್ಟಿರೋ ಚಾಲೂನೇ ಇದ್ದು, ಚಾಲು ಇದ್ದಾಗ ಗೋಳಿ ತೊಗೋತಿದ್ದಾಗ ನಾವು ಕನ್ಸೀವ್ ಆಗಲ್ಲ ಅಂತ ಹೇಳ್ತಾರೆ ಒಬ್ರೊಬ್ರು. ನಮಗೆ ನಂಗೆ ಅಷ್ಟು ಗೊತ್ತಿಲ್ಲ. ಅದು ಟ್ಯಾಬ್ಲೆಟ್ ರೀ ಚಾಲು ಮತ್ತು ಹ್ಯಾಂಗೆ ಕನ್ಸೀವ್ ಆಗ್ತದೆ ಅಂತ ಹೇಳಕ್ಕೆ ಅಂದ್ಕೊಂಡು ನಾನು ನೆಗ್ಲೆಕ್ಟ್ ಮಾಡಿತ್ತಿದ್ದೆ. ಸ್ವಲ್ಪ ತಿಂಗಳಾಗಿ ದೇಡ್ ತಿಂಗಳಾಗಿತ್ತು, ಪೀರಿಯಡ್ ಬಂದಿದ್ದಿಲ್ಲ, ಟ್ಯಾಬ್ಲೆಟ್ ರೀ ಚಾಲು. ನಂಗೆ ಕರೆಕ್ಟಾಗಿ ಪೀರಿಯಡ್ ಬರ್ತಿತ್ತಿರಲ್ಲ, ಅದ್ರ ಸಲ್ವಾಗಿ ನಾನು ಕೇರ್ ಮಾಡಿದ್ದಿಲ್ಲ. ಸುಮ್ಮ ಒಂದು ಸಲ ಹೇಳ ತೊಗೊಂಬರ್ ಚೆಕ್ ಮಾಡ್ಬೇಕಂತೇಳಿ ತರಿಸಿದ. ತರಿಸಿ ಮುಂಜಾನೆ ಎದ್ದು ಹಾಗೆ ನಿದ್ದೆ ಕಣ್ಣಾಗ ಹೋಗಿ ಮುಂಜಾನೆ ಎದ್ದು ಹಾಗೆ ವಾಶ್ರೂಮ್ಗೆ ಹೋಗಿ ಹಾಗೆ ಕೂತು ಮಾಡಿ ಸುಮ್ಮ ನೆಗ್ಲೆಕ್ಟ್ ಮಾಡ್ಕೋತೆ. ಅಂದ್ರೆ ಸುಮ್ಮ ಸುಮ್ಮ ಚೆಕ್ ಮಾಡಮ್ ದವಾಖಾನೆ ಹುಡುಗ ಬರ್ತದೆ, ಡಾಕ್ಟ್ರ್ ಪೀರಿಯಡ್ ಇನ್ನೂ ಬರಲಾಗ್ಯದ ನೋಡ್ರಿ ಅಂತ ಮತ್ತೆ ಏನ್ರಿ ಮಾ ಟ್ರೀಟ್ಮೆಂಟ್ ಕೊಡ್ತಾಳೆ ಅಂಥೇಳಿ ನೆಗ್ಲೆಕ್ಟ್ ಮಾಡ್ಕೊಂಡೆ. ವಾಶ್ರೂಮ್ಗೆ ಹೋಗಿ ಹಾಗೆ ಅಲ್ಲೇ ಕೂತು ನಿದ್ದೆ ಕಣ ಹಾಗೆ ನೋಡಿ ಚೆಕ್ ಮಾಡ್ದೆ. ಚೆಕ್ ಮಾಡೋಣ ಒಮ್ಮೆ ಶಾಕ್ ಆಗಿಬಿಡ್ತು ನನಗೆ. ಲೈಟಾಗಿ ಲೈನ್ ಬಂತು, ಡಬಲ್ ಲೈನ್ ಬಂತು. ಡಬಲ್ ಲೈನ್ ಬರೋಣ ಅಂತ ಖುಷಿ ಆಯಿತು. ನಮ್ಮ ಮಾಮಗೆ ಹೇಳ್ದೆ, ನಮ್ಮ ಮುತ್ತೆ ಇದ್ದರು ಇಲ್ಲಿ, ಅವ್ರಿಗೆ ಹೇಳ್ದೆ, ಅವ್ರಿಗೆ ಹೇಳಿಲ್ಲ, ನಮ್ಮ ಮಾಮಗೆ ಹೇಳ್ದೆ ಮತ್ತು ದವಾಖಾನಿಗೆ ಹೋಗ್ಬೇಕಂಥೇಳಿ ದವಾಖಾನಿಗೆ ಹೋಗಿದ್ದೆವು. ಹೋಗೋಣ ಮೇಡಮ್ನು ಚೆಕ್ ಮಾಡಿದ್ರು, ಚಲೋ ಐತಲ್ಲ ವಿ ಅಂದ್ರು ಅವರು ಭೀ. ಮತ್ತು ಟೆಸ್ಟ್ ಮಾಡಿದ್ರು, ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡೋಣ ಅದು ಮಗುವಿನ ಚೀಲ ಇಷ್ಟೇ ಬಂದದ, ಮಗು ಇನ್ನೂ ತಯಾರಾಗಿಲ್ಲ ಅಂದರು. ನಾನು ಆವಾಗೂ ಎದೆ <laughs> ಡವ ಡವ ಅಂದ್ರೆ ಕನ್ಸೀವ್ ಆಗ್ಯದೋ ಇಲ್ಲೋ ಕನ್ಫರ್ಮ್ ಆದೇನು ಇಲ್ಲರಿ ಅಂತಂದು. ಅದ ಕನ್ಫರ್ಮ ಅಂದ್ರೆ ಇನ್ನೂ ಬರಲಾಗ್ಯದ, ಅದು ಕೂಸು ಇನ್ನೂ ಕಾಣಿಸಲಾಗ್ಯದ, ಬರೀ ಚೀಲ ಅದ. ಮತ್ತು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡಮ್ಮ ಅಂದರು. ಮತ್ತು ಆಮೇಲೆ ಕರೆದ್ರು, ಒಂದು ಹದಿನೈದು ದಿನ ಹದಿನೈದು ದಿನ ಬಿಟ್ಟು ಹೋಗಿದ್ದೆವು. ಆಮೇಲೆ ಕಾಣಿಸ್ತು ಕೂಸು, ಹಾರ್ಟ್ ಬೀಟ್ನು ಬಂತು. ಮತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಹಿಂಗೆ ಏನರ ಏನು ಪ್ರಾಬ್ಲಮ್ ಬರ್ತದೆ ಅಂತ ಹೇಳಕ್ಕೆ ಜಾಸ್ತಿ ಎಲ್ಲ ಹೇಳ್ಕೋಗಿಲ್ಲ. ಹಾಗಾಯ್ತು ಹಿಂಗಾಯ್ತು, ಅದು ಬೆಳೆದಿಲ್ಲ ಇದು ಬೆಳೆದಿಲ್ಲ ಅಂತ ಹೇಳ್ತಾರಲ್ಲ. ನನ್ನ ಫಸ್ಟ್ ಬೇರೆ ಹಾಗಾಗಿತ್ತು. ಅದರೊಳಗೆ ಅದೇ ಅದರೊಳಗಿಂದೆ ಹೊರಗೆ ಬರ್ಲಿಕ್ಕೆ ನನಗೆ ಎರಡು ವರ್ಷ ಟೈಮ್ ತೊಗೊಂಡಿನಿ ನಾ.
ಆ ಸಲ ಅದ್ರ ಸಲುವಾಗಿ ನಾ ಜಾಸ್ತಿ ಹಿಂಗೆ ಹೋಪ್ ಇಟ್ಕೊಂಡು ಜಾಸ್ತಿ ಖುಷಿ ಪಡಬಾರ್ದು. ಜಾಸ್ತಿ ಖುಷಿ ಪಟ್ಟಟ್ಟು ನಮಗೆ ನಿರಾಶೆ ಆಗ್ತದೆ. ಆಮೇಲೆ ಹಿಂಗೆ ಅಂದ್ಕೊಂಡು ನಾ ಜಾಸ್ತಿ ನಿರಾಶೆ ಅಂದ್ರೆ ಖುಷಿ ಪಡಲಿಲ್ಲ, ನಿರಾಶೆ ಆಗ್ತದೆ ಆಮೇಲೆ ಅಂಥೇಳಿ ಹಾಗೆ ಇದ್ದ. ಹಾಗೆ ಏನಾದರೂ ಭೀ ಏನು ಹಾಗೆ ದೇವ್ರ ಕೊಟ್ಟಂಗೆ ಆಗ್ತದ, ಅటు ಟೆನ್ಷನ್ ತೊಗೋಬಾರ್ದು. ಟೆನ್ಷನ್ ತೊಗೊಂಡೆ ನಂಗೆ ಪಿ ಸಿ ಓ ಡಿ ಬಂತಿತ್ತು ನಮ್ಮದು ಪೈಲದ ಹಂಗಾಗನ, ಅದ್ರ ಸಲ್ಯಾಕ ಏನಕ್ಕಾಗಲ್ಲಕ್ಕಂತೇಳಿ ಅಷ್ಟೇ ಸುಮ್ಮಿದ್ದ. ಮತ್ತು ಆಮೇಲೆ ಇದು ಸ್ಕ್ಯಾನಿಂಗ್ ಮಾಡಿಸ್ರು. ಸ್ಕ್ಯಾನಿಂಗ್ ಮಾಡ್ಸ ಬೇಬಿ ಮೂವ್ ಮಾಡಲಾಗ್ಯದ, ಬೇಬಿ ತಿರ್ಗಲಾಗ್ಯದ, ಬೇಬಿ ಕಾಣಿಸಲಾಗ್ಯದ. ಹಂಗೆ ಎರಡು ಮೂರು ಸಲ ಮತ್ತು ಕಳ್ಸೋರು. ಎರಡು ಮೂರು ಸಲ ಒಂದೊಂದು ತಾಸು ಬಿಟ್ಟು ತಾಸು ಬಿಟ್ಟು ಸ್ಕ್ಯಾನಿಂಗ್ ಮಾಡ್ರು. ಮೊನ್ನೆ ಹೋದಾಗ ಒಂದು ಫೈವ್ ಮಂತ್ ಮುಗ್ಲಿಕ್ಕೆ ಬಂದಾಗ ಹೋಗಿದ್ದೆವು. ಅವಾಗ ಹಂಗೆ ಮಾಡೋರು. ಹಂಗೆ ಮಾಡೋಣ ಏನಪ್ಪ ಇದು ಹಿಂಗ್ಯಾಕೆ ಮಾಡ್ಲತ್ತಾರ, ಏನಾಗ್ಯದ ಅಂತೇಳಿ ಫುಲ್ ಅವಾಗ ಫುಲ್ ಅಂಜ್ಕೋತೆ. ರಿಪೋರ್ಟ್ ಬರತನ ಅವ್ರು ಡಾಕ್ಟರ್ ಅವ್ರ ಬಾಯಲ್ಲಿ ಹೇಳತನ ಎದೆ ಡವ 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 ಅಂತಿತ್ತು, ಆ ಟೈಪ್ ಆತಿತ್ತು. ಮತ್ತೇನು ಮಾಡೋಕ್ಕಾಗ್ತದ. ಈಗ ರಿಪೋರ್ಟ್ ಎಲ್ಲ ನಾರ್ಮಲ್ ಬಂದದ. ಈಗ ಸಿಕ್ಸ್ ಮಂತ್ಸ್ ಸ್ಟಾರ್ಟ್ ಆಗ್ಯದ. ಮತ್ತು ಮುಂದೆ ಏನೇನು ಆಗ್ತದೆ ಏನೇನಿಲ್ಲ ಗೊತ್ತಿಲ್ಲ. ನಾರ್ಮಲ್ ಆದರೂ ಅಲ್ಲಿ, ಸಿಸರ್ ಆದರೂ ಅಲ್ಲಿ, ಅದು ನಮ್ಮ ಕೈಗಿರ್ತದೆ ಡಿಲೆವರಿ, ಹೆಂಗೆ ಮಾಡ್ಕೋಬೋದು. ಬಟ್ ಕೂಸು ಚಲೋ ಇದ್ರೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಹಂಗೆ ಹಿಂಗೆ ಏನರ ಇತ್ತು ಅಂದ್ರೆ ನಾವುದು ಏನು ಬ good news ಬಂದಿದ್ನು ಮತ್ತು ನಮ್ಮದು ಎಲ್ಲ ಖರಾಬ್ ಆಗ್ತದೆ. ಹಿಂಗೆ ಹಂಗೆ ಏನರ ಹೇಳಿದ್ರು ತೆಗಿಸ್ಬೇಕು, ಹಂಗೆ ಹಿಂಗೆ ಏನರ ಹೇಳ್ತಾರೆ, ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಏನರ ಹೇಳಿದ್ರು ಅಂದ್ರೆ ಮತ್ತು ನಮ್ಗೆ ನಮ್ಮದು ಶರೀರಕ್ಕೂ ತ್ರಾಸು, ಹಿಂಗೆ ಬಂದಿದ್ದ ಖುಷಿನೂ ಉಳಿಯಲ್ಲ, ಹಾಗೆ ಹೋಗ್ಬಿಡ್ತದಂತ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗಿತ್ತು ನನಗೆ. ಬಟ್ ಕ್ಲಿಯರ್ ಆಗಿ ಸ್ಕ್ಯಾನಿಂಗ್ ಎಲ್ಲ ಕ್ಲಿಯರ್ ಆಗ್ಯದ. ಮತ್ತು ಅದು ಜೆನೆಟಿಕ್ ಟೆಸ್ಟನ್ನು ಮಾಡ್ಸ್ಯಾರ, ಅದನ್ನು ಎಲ್ಲ ಚಲೋ ಅದ, ಏನೂ ಪ್ರಾಬ್ಲಮ್ ಇಲ್ಲ. ಮುಂದೆ ಹೆಂಗೆ ಆಗ್ತದೆ ಗೊತ್ತಿಲ್ಲ. ಹೆಂಗಾದರೂ ಅಲ್ಲಿ ಸಿಸರ್ ಆದರೂ ಅಲ್ಲಿ, ನಾರ್ಮಲ್ ಆದರೂ ಅಲ್ಲಿ, ಒಂದು ಮಗು ಗಂಡು ಮಗು ಆದರೂ ಅಲ್ಲಿ, ಹೆಣ್ಣು ಮಗು ಆದರೂ ಆಗಲಿ, ಏನಿದ್ರು ನಮ್ಗೆ ಖುಷಿನೇ ಅದ. ಹೆಂಗಾದರೂ ಅಲ್ಲಿ ಚಲೋ ಆದ್ರೆ ಸಾಕು. ನಮ್ಮ ಬ್ಲಾಗ್ ನೋಡ್ತಿದ್ರೆ ಬ್ಲೆಸ್ಸಿಂಗ್ ಮಾಡಿರಿ, ಚಲೋ ನನ್ನ ಮಗು ಚಂದ ಬೆಳೀಲಿ, ಚಂದ ಬರಲಿ, ಪ್ರಪಂಚಕ್ಕೆ ಚಲೋ ಬರಲಿ, ಚಲೋ ಹುಟ್ಟಲಿ ಅಂತ ಹೇಳಕ್ಕೆ ಬ್ಲೆಸ್ಸಿಂಗ್ ಮಾಡಿರಿ. ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್, ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ.